ಎಲ್ರಿಗೂ ನಮಸ್ಕಾರ, ಭೀಮ ಸಂಸ್ಕೃತಿಗೆ ಸ್ವಾಗತ. ಈ ಮೊಬೈಲ್ ಫೋನ್ಗಳಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಆದರೆ ಮೊಬೈಲ್ ಫೋನ್ಗಳ ಮೇಲೆ ಇರ್ತಕ್ಕಂಥ ಟೆಂಪರ್ ಗ್ಲಾಸ್ ಒಡೆದೋದ್ರೆ ಯಾವ ರೀತಿ ಅವ್ರು ತೆಗಿತಾರೆ, ಯಾವ ರೀತಿ ಅದನ್ನು ರಿಮೂವ್ ಮಾಡಿ ನಿಮ್ಮ ಮೊಬೈಲನ್ನು ಒಂದು ಸೇಫರ್ ಝೋನ್ಗೆ ತರ್ತಾರೆ ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೀಗೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಒಂದು ಮೊಬೈಲ್ ಫೋನ್ ಟೆಂಪರ್ ಗ್ಲಾಸ್ ಒಡೆದೋದ್ರೆ, ಮೇಲೆ ಇರ್ತಕ್ಕಂಥ ಸ್ಕ್ರೀನ್ಗಳು ಒಡೆದೋದ್ರೆ ಅತ್ಯಂತ ಸರಳತೆಯ ವಿಧಾನದಿಂದ ಈ ಒಂದು ಟೆಂಪರ್ ಗ್ಲಾಸ್ಗಳನ್ನು ರಿಮೂವ್ ಮಾಡ್ತಾ ಇದ್ದಾರೆ. ನಿಮ್ಮ ದೃಶ್ಯಗಳಲ್ಲಿ ಕಾಣ್ತಾ ಇದ್ದೀರಿ. ಹೀಗೆ ರಿಮೂವ್ ಮಾಡಿದ ನಂತರ ಅದನ್ನು ತೆಗೆದುಹಾಕಿ ಬೇರೆ ಒಂದು ಹೊಸ ಟೆಂಪರ್ ಗ್ಲಾಸನ್ನು ಹಾಕಿಸಿ ನಿಮ್ಮ ಮೊಬೈಲನ್ನು ಹೊಸದಾಗಿ ಮಾಡುವಂಥ ವ್ಯವಸ್ಥೆ ಇವತ್ತಿನ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಮಾಡ್ತಾ ಇದ್ದಾರೆ. ನೀವು ಕೂಡ ಇದನ್ನು ನೋಡಿ, ಹೇಗೆ ನೀವು ಟೆಂಪರ್ ಗ್ಲಾಸನ್ನು ರಿಮೂವ್ ಮಾಡಿ ಹೊಸ ಟೆಂಪರ್ ಗ್ಲಾಸನ್ನು ಅಳವಡಿಸಲು ಅವಕಾಶ ಆಗತ್ತೆ ಅಂತ ಈ ಒಂದು ವಿಡಿಯೋವನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದೆ. Bhimasamskruthi, ಇದು ಬಲವರ್ಧನೆಯ ಸಾಕಾರ.